ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಇದು ನಿನ್ನ ಅದೃಷ್ಟಕ್ಕೆ ಸಿಕ್ಕಿರುವ ಪುಣ್ಯ. ತಕ್ಷಣ ಇಲ್ಲಿ ತಾಯಿಯ ಪಾದಗಳು ಮುಟ್ಟಿ ಈ ಶುಕ್ರವಾರ ನಿನ್ನ ಸಂಪಾದನೆ 100% ಹೆಚ್ಚಾಗುತ್ತೆ ಅಂತ ಸಾಯಿಯಪ್ಪ ಈ ಶುಕ್ರವಾರ ದಿನ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಎಲ್ಲರೂ ಕೂಡ ಸಾಯಿಯಪ್ಪ ಹೇಳ್ದಂಗೆ Sai ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಆ ತಾಯಿಯ ಪಾದಗಳು ಮುಟ್ಟಿ ನಮಗಿರುವ ಕಷ್ಟಗಳು ದೂರ ಆಗುತ್ತದೆ. ಸಾಯಿಯಪ್ಪ ಏನ್ ಹೇಳ್ಬೇಕು ಅಂತ ಬಂದಿದ್ದಾರೋ ಮೊದಲು ಕೇಳೋಣ. ಯಾಕಂದ್ರೆ ನಮ್ಮ ಜೀವನದಲ್ಲಿ ನಾವು ತುಂಬಾ ಕಷ್ಟ ಪಡ್ತಾ ಇರೋದು ಒಂದಕ್ಕೆ, ಅದು ಆರ್ಥಿಕ ಸಮಸ್ಯೆ. ಆ ಸಮಸ್ಯೆ ಒಂದು ದೂರ ಆದ್ರೆ ನಿಜವಾಗ್ಲೂ ನಮ್ಮ ಜೀವನ ಸಂತೋಷವಾಗಿಯೇ ಇರುತ್ತದೆ. ಎಲ್ಲರ ಜೀವನದಲ್ಲೂ ಕೂಡ ಇದೊಂದು ಅತಿ ಮುಖ್ಯವಾದಂತ ದೊಡ್ಡ ಸಮಸ್ಯೆ. ಈ ಒಂದು ಸಮಸ್ಯೆ ದೂರ ಆದ್ರೆ ಖಂಡಿತ ನಮ್ಮ ಜೀವನ ಸಂತೋಷವಾಗೇ ಇರುತ್ತದೆ. ಮಗು, ಇದುವರೆಗೂ ನೀನೇನ್ ಕಷ್ಟನ ಅನುಭವಿಸಿದೀಯೋ ಅದೆಲ್ಲ ಕೂಡ ಶಾಶ್ವತವಾಗಿ ದೂರ ಆಗುತ್ತದೆ. ನೀನೇನು ಚಿಂತೆ ಮಾಡಬೇಡಿ. ಈ Sai ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಇವತ್ತು ಆ ತಾಯಿಯ ಪಾದಗಳನ್ನು ಮುಟ್ಟಿದೀಯ. ಈ ಶುಕ್ರವಾರ ದಿನ ಈ Sai ಹೇಳ್ದಂಗೆ ಮಾಡಿ ನಿನ್ನ ಜೀವನ ನಿಜವಾಗ್ಲೂ ಬದಲಾವಣೆ ಆಗುತ್ತದೆ. ನೀನು ಇದುವರೆಗೂ ಏನ್ ಕೇಳಿದ್ಯೋ ಅದು ಯಾಕೆ ಕೊಟ್ಟಿಲ್ಲ ಬಾಬಾ ಅಂತ ನೀನು ಚಿಂತೆ ಮಾಡಬಹುದು. ನಿನ್ನ Sai ಏನೇ ಮಾಡಿದ್ರೂ ಕೂಡ ಅದಕ್ಕೆ ಒಂದು ಅರ್ಥ ಇರುತ್ತೆ. ನೀನು ಅದನ್ನ ತಿಳ್ಕೋಬೇಕು. ನನ್ನ Sai ಯಾವಾಗ್ಲೂ ನನ್ನನ್ನು ಮೋಸ ಮಾಡಲ್ಲ. ನಾನು ಏನ್ ಕೇಳಿದ್ದನೋ ಖಂಡಿತ ನನಗೆ ಸಾಯಿಯಪ್ಪ ವಾಪಸ್ ಕೊಡ್ತಾರೆ. ಆದ್ರೆ ಸ್ವಲ್ಪ ತಾಳ್ಮೆದಿಂದ ನಾನು ಕಾಯಬೇಕು. ನಾನೇನೇ ತಪ್ಪು ಮಾಡಿದ್ರು ಖಂಡಿತ ಸಾಯಿಯಪ್ಪ ಕ್ಷಮಿಸುತ್ತಾರೆ. ಇವತ್ತು ನಾನು ಗೊತ್ತಿಲ್ಲದೆ ಏನಾದ್ರೂ ತಪ್ಪು ಮಾಡಿದ್ರು ಕೂಡ ತಪ್ಪದೆ Sai ಮುಂದೆ ಹಂಚ್ಕೊಂತೀನಿ. ಪ್ರತಿದಿನ Sai ಮುಂದೆ ನನ್ನ ಕಷ್ಟಗಳು ಮಾತ್ರ ಅಲ್ಲ, ನಾನೇನೇ ಕೆಲಸ ಮಾಡಿದ್ರು ಕೂಡ Sai ಜೊತೆ ಹಂಚ್ಕೊಂತೀನಿ. ಈ ರೀತಿ ನನ್ನ ಮಕ್ಕಳು ಎಲ್ಲರೂ ಕೂಡ ನನ್ನ ಜೊತೆ ಹಂಚ್ಕೊಂಡ್ರೆ ಖಂಡಿತ ಅವರ ಜೀವನ ಸಾರ್ಥಕವಾಗುತ್ತದೆ. ಮಗು, ಮುಂದಿನ ಕಾಲದಲ್ಲಿ ನಿನಗೆ ಅದೃಷ್ಟ ಆರಂಭವಾಗ್ತಾ ಇದೆ. ನೀನು ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತೀಯ. ಇವತ್ತು ಸಾಯಿಯಪ್ಪ ಹೇಳ್ತಾ ಇರೋ ಮಾತು ನಿನಗೆ ಸುಳ್ಳು ಅಂತ ಅನ್ಸ್ಬೋದು, ಆದ್ರೆ ಸಾಯಿಯಪ್ಪ ಏನೇ ಹೇಳಿದ್ರು ನಿನ್ನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇವತ್ತು ಒಂದು ಸಮಸ್ಯೆ ಬಂದ್ರೆ ಅದನ್ನು ಯಾವ ರೀತಿ ಪರಿಷ್ಕರಿಸ್ಕೋಬೇಕು ನಿನಗೆ ಗೊತ್ತಾಗಲ್ಲ. ಆ ಸಮಯದಲ್ಲಿ ಈ ಬಾಬಾ ಅಪ್ಪನ ಕೇಳಿ, ಬಾಬಾ ಖಂಡಿತ ನಿನಗೆ ಸಮಾಧಾನ ಕೊಡ್ತಾರೆ. ಸಾಯಿಯಪ್ಪ, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಯಾವಾಗ್ಲೂ ಸಂತೋಷವಾಗಿರಬೇಕು, ಆರೋಗ್ಯ ಕೊಡಪ್ಪ ಅಂತ ನನ್ನ ಮಕ್ಕಳು ಕೇಳ್ತಾ ಇದ್ದಾರೆ. ಮಗು, ನಿನ್ನ ಕುಟುಂಬಿಕರ ಜೊತೆ ನೀನು ಸಂತೋಷವಾಗಿ ಇರ್ತೀಯ. ನಿನ್ನ ಮಕ್ಕಳು ಚೆನ್ನಾಗಿ ಓದುತ್ತಾರೆ, ಆರೋಗ್ಯವಾಗಿ ಇರ್ತಾರೆ, ನಿನ್ನ ಮಾತು ಕೇಳ್ತಾರೆ. ನನ್ನ ತಾಯಿ ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ನಿನ್ನನ್ನು ಯಾವಾಗ್ಲೂ ಸಂತೋಷವಾಗಿ ನೋಡ್ಕೊಂತಾರೆ. ಇವತ್ತು ನಿನಗೆ ಕಷ್ಟ ಕೊಟ್ಟೋರು ಯಾರೂ ಇಲ್ಲ. ಆದ್ರೆ ಸಮಸ್ಯೆ ಬರ್ತಾ ಇರೋದು ಬೇರೆ ಕಡೆಯಿಂದ, ಅಂದ್ರೆ ಆಚೆ ಕಡೆಯಿಂದ ಸಮಸ್ಯೆ ಅನ್ನೋದು ನಿನ್ನ ಮನೆಗೆ ಬರ್ತಾ ಇದೆ. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಮಗು. ಅತಿ ಬೇಗ ಯಾರನ್ನು ನಂಬಬೇಡಿ, ಯಾಕಂದ್ರೆ ಯಾರು ಯಾವ ರೀತಿ ಇರ್ತಾರೋ ಗೊತ್ತಾಗಲ್ಲ. ಎಲ್ಲರೂ ಕೂಡ ಅವರ ಜೀವನದಲ್ಲಿ ಸ್ವಾರ್ಥ ಬುದ್ಧಿ ಅನ್ನೋದು ಇರುತ್ತೆ. ನೀನು ಸಂತೋಷವಾಗಿದ್ರೆ ಕೆಲವೊಬ್ರಿಗೆ ಆಗಲ್ಲ, ಅದೇ ನೀನು ಕಷ್ಟದಲ್ಲಿ ಇದ್ರೆ ಇನ್ನೊಬ್ರು ಸಂತೋಷ ಪಡ್ತಾರೆ. ಇಂತಹ ಜನರು ನಿನ್ನ ಸುತ್ತೂ ಇರುವಾಗ ನೀನು ಸ್ವಲ್ಪ ಹುಷಾರಾಗಿ ಇರಬೇಕು ಮಗು. ಇವತ್ತು ನಾನು ಒಂದು ಅದೃಷ್ಟವನ್ನು ತಂದಿದ್ದೀನಿ. ಇದು ಎಲ್ಲರಿಗೂ ಸಿಕ್ಕೋ ಅಂತ ಪುಣ್ಯ ಅಲ್ಲ. ತಕ್ಷಣ ಆ ತಾಯಿಯ ಪಾದಗಳು ಮುಟ್ಟಿ ಅಂತ ಹೇಳಿದ್ದೀನಿ. ಈ ಶುಕ್ರವಾರ ದಿನ ಸ್ವತಃ ಆ ತಾಯಿನೇ ನಿಮ್ಮ ಮನೆಗೆ ಬರುತ್ತೆ. ಆರ್ಥಿಕವಾಗಿ ನಿನಗೆ ಏನೇ ಸಮಸ್ಯೆ ಇದ್ರೂ ಕೂಡ ದೂರ ಮಾಡಿ ನಿಮ್ಮ ಸಂಪಾದನೆ ಹೆಚ್ಚು ಮಾಡುತ್ತೆ. ಮತ್ತೆ ಆ ತಾಯಿ ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ಇವತ್ತಿನ ಸಂಜೆ ಸಮಯದಲ್ಲಿ ಈ ಶುಕ್ರವಾರ ದಿನ ತಾಯಿ ಮುಂದೆ, ಅಂದ್ರೆ ಆ ಲಕ್ಷ್ಮಿ ಮುಂದೆ ನೀವು ಒಂದು ಮಣ್ಣಿನ ದೀಪದಲ್ಲಿ ತುಪ್ಪದಿಂದ ದೀಪ ಹಚ್ಚಿ, ಆಮೇಲೆ ಆ ತಾಯಿಗೋಸ್ಕರ ನೈವೇದ್ಯಕ್ಕಾಗಿ ಏನಾದ್ರೂ ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನ ಇಡಬಹುದು. ಬೆಲ್ಲ, ಸಕ್ಕರೆ ಅಥವಾ ಏನಾದ್ರೂ ಹಣ್ಣಿದ್ರೂ ಕೂಡ ಆ ತಾಯಿ ಮುಂದೆ ಸ್ವಲ್ಪ ಇಟ್ಟು ನಂತರ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಕಷ್ಟಗಳು ಅಥವಾ ಬೇಡಿಕೆಗಳು ಏನೇ ಇದ್ರೂ ಅದನ್ನ ಹೇಳ್ಕೊಳ್ಳಿ. ಆಮೇಲೆ Sai ಮೇಲೆ ಪೂರ್ತಿ ವಿಶ್ವಾಸ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿ ಆ ತಾಯಿ ಮೇಲೆ ಕೂಡ ಇಡಬೇಕು. ಮಹಾಲಕ್ಷ್ಮಿಯವರ ಅನುಗ್ರಹ ಸಿಗಬೇಕು ಅಂದ್ರೆ ಎಲ್ಲರಿಗೂ ಆ ಅವಕಾಶ ಸಿಗಲ್ಲ, ಅದು ಅದೃಷ್ಟಕ್ಕೆ ಬರೋ ಅಂಥದ್ದು. ಆ ಪುಣ್ಯ ಎಲ್ಲರಿಗೂ ಸಿಗುವಂಥದ್ದಲ್ಲ. ಮತ್ತೆ ಇವತ್ತು ಸಾಯಿಯಪ್ಪ ನಿಮ್ಮೆಲ್ಲರಿಗೋಸ್ಕರ ಇಂಥ ಅವಕಾಶವನ್ನು, ಇಂಥ ಅದೃಷ್ಟವನ್ನು ತಂದಿದ್ದಾರೆ. ಯಾರು ಮಿಸ್ ಮಾಡ್ಕೊಂತಾರೆ? Sai ಮೇಲೆ ನಂಬಿಕೆ ಇರೋರೆಲ್ಲರೂ ಕೂಡ ಇವತ್ತಿನ ದಿನ ಪ್ರಯತ್ನಿಸುತ್ತಾರೆ. ಮತ್ತೆ ಸಾಯಿಯಪ್ಪ ಹೇಳ್ದಂಗೆ ಎಲ್ಲರೂ ಕೂಡ ಆ ಮಹಾಲಕ್ಷ್ಮಿ ಮುಂದೆ ದೀಪ ಹಚ್ಚಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದ ನಂತರ ಎಲ್ಲರೂ ಕೂಡ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಅಥವಾ ಕನಕಧಾರ ಸ್ತೋತ್ರವನ್ನು ತಪ್ಪದೆ ಯಾರ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಅಂತ ಒದ್ದಾಡ್ತಾ ಇರ್ತಾರೋ ಅವರ ಖಂಡಿತ ಈ ಕೆಲಸವನ್ನು ಮಾಡಲೇಬೇಕು. ಪ್ರತಿ ಶುಕ್ರವಾರ ನೀವು ತುಪ್ಪದಿಂದ ದೀಪ ಹಚ್ಚಬೇಕು. ಒನ್ ಟೈಮ್ ಹಚ್ಚಿದ್ರೆ ಸಾಕು. ಸಾಯಂಕಾಲ ಸಮಯದಲ್ಲಿ ಹಚ್ಚಿದ್ರೂ ಪರವಾಗಿಲ್ಲ, ಅಥವಾ ಬೆಳಗಿನ ಜಾವ ಹಚ್ಚಿದ್ರೂ ಪರವಾಗಿಲ್ಲ. ಆ ಸಮಯದಲ್ಲಿ ಹಚ್ಚಿದ ತಕ್ಷಣ ಅಲ್ಲೇ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ನೋವನ್ನ ಆ ತಾಯಿ ಮುಂದೆ ಹೇಳ್ಕೊಳ್ಳಿ. ಆಮೇಲೆ ಆ ತಾಯಿಗೆ ತುಂಬಾ ಇಷ್ಟವಾದಂಥ ನಾಮಗಳು 108 ಅಷ್ಟೋತ್ತರ ಶತನಾಮಾವಳಿ ಕೂಡ ಹೇಳ್ಕೋಬೋದು. ಇಲ್ಲ ಅಂದ್ರೆ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ. ತುಂಬಾ ಪವರ್ಫುಲ್. ಯಾಕಂದ್ರೆ ಯಾರ ಮನೆಯಲ್ಲಿ ಹಣದ ಸಮಸ್ಯೆ ಇರುತ್ತೋ ಅವರು ಪ್ರತಿ ಶುಕ್ರವಾರ ಇದನ್ನ ಪಾರಾಯಣೆ ಮಾಡುತ್ತಾ ದೀಪ ಹಚ್ಚಿ ಇದನ್ನ ನಿತ್ಯವಾಗಿ ನಿಮ್ಮ ಮನೆಯಲ್ಲಿ ಕಂಟಿನ್ಯೂ ಮಾಡಿದ್ರೆ ನೀವು ನಿಧಾನವಾಗಿ ತಾಳ್ಮೆದಿಂದ ಇದನ್ನ ಪ್ರಯತ್ನಿಸುತ್ತಾ ಇರಿ. ನಿಮ್ಮ ಲೈಫ್ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿ ಬದಲಾವಣೆ ಆಗುತ್ತೆ ಅನ್ನೋದು ನಿಮ್ಗೂ ಗೊತ್ತಾಗಲ್ಲ. ಆ ರೀತಿಗೆ ಆ ದೇವರು ಕರ್ಕೊಂಡೋಗ್ತಾರೆ. ಆ ತಾಯಿ ಅನುಗ್ರಹ ಸಿಗಬೇಕಷ್ಟೇ. ಎಲ್ಲರೂ ಕೂಡ ಆ ತಾಯಿಯ ಆಶೀರ್ವಾದ, ಆ ತಾಯಿ ಅನುಗ್ರಹ ಸಿಗಬೇಕು ಅಂದ್ರೆ ಪುಣ್ಯ ಇರಬೇಕು. ಇಂಥ ಅದೃಷ್ಟವನ್ನು ಯಾರಾದ್ರೂ ಕಳ್ಕೊಂತಾರ? ಯಾರು ಕಳ್ಕೊಳ್ಳಲ್ಲ. ಮತ್ತೆ ಎಲ್ಲರೂ ಕೂಡ ಇದನ್ನ ಪ್ರಯತ್ನಿಸಿ. ಈ ಸಂಜೆ ಸಮಯದಲ್ಲಿ ತುಪ್ಪ ದೀಪ ಹಚ್ಚಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಒಂದು ನೈವೇದ್ಯವನ್ನು ಇಡಬೇಕು, ನಂತರ ಪಾರಾಯಣೆ ಮಾಡಬೇಕು. ಇಷ್ಟು ಮಾಡಿದ್ರೆ ಸಾಕು, ಖಂಡಿತ ನೀವೇ ಆ ಬದಲಾವಣೆ ಅನ್ನೋದು ನೋಡ್ತೀರಾ. ಎಲ್ಲರೂ ಈ ಚಿಕ್ಕ ಪ್ರಯತ್ನವನ್ನು ಮಾಡಿ ನೋಡಿ. ಅಷ್ಟು ಅದೃಷ್ಟ ಯಾರಿಗಿದೆ ಅನ್ನೋದು ನನಗೆ ಒಂದು ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಶ್ರದ್ಧಾ ಸಬೂರಿ ಅಂತ ಕಮೆಂಟ್ ಮಾಡಿಬಿಟ್ಟು ನಮ್ಮ Sai ಫ್ಯಾಮಿಲೀಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.